ರೈತ ಸಂಘದ ನಡಿಗೆ ಚೆನ್ನೈ ಕಾರಿಡಾರ್ ಗುತ್ತಿಗೆದಾರರ ನಿರ್ಲಕ್ಷ್ಯ, ಅಧಿಕಾರಿಗಳ ಬೇಜವಾಬ್ದಾರಿ, ಗಣಿ ಮತ್ತು ಭೂವಿಜ್ಞಾನ ಅಧಿಕಾರಿಗಳ ಮತ್ತು ಗುತ್ತಿಗೆದಾರರ ಒಳ ಒಪ್ಪಂದದಿಂದ ನಾಶವಾಗಿರುವ ಅಭಿವೃದ್ಧಿಯ ಕಡೆಗೆ ಎಂಬ ಶೀರ್ಷಿಕೆಯೊಂದಿಗೆ ಇವತ್ತು ಕೋಲಾರ ಜಿಲ್ಲೆಯಲ್ಲಿ ಸುಮಾರು ಎರಡು ಸಾವಿರದ ಎಂಟುನೂರು ಕೆರೆಗಳಿದೆ. ಆ ಕೆರೆಗಳು ಚೆನ್ನೈ ಕಾರಿಡಾರ್ ಗುತ್ತಿಗೆದಾರ ಚೆನ್ನೈ ಕಾರಿಡಾರ್ ರಸ್ತೆ ಅಭಿವೃದ್ಧಿ ಹೆಸರಿನಲ್ಲಿ ಸಂಪೂರ್ಣವಾಗಿ ಗಣಿ ಮತ್ತು ಭೂವಿಜ್ಞಾನ ಮತ್ತಿತರ ಇಲಾಖೆಗಳ ನಿಯಮಗಳನ್ನು ಉಲ್ಲಂಘನೆ ಮಾಡಿ ಮೂವತ್ತರಿಂದ ಐವತ್ತು ಅಡಿ ಆಳವನ್ನು ಅಗೆಯುವ ಮುಖಾಂತರ ಕೆರೆಗಳನ್ನು ಸರ್ವನಾಶ ಮಾಡಿದ್ದರೂ ಸಹ ಅವುಗಳನ್ನು ಅಭಿವೃದ್ಧಿಪಡಿಸಬೇಕಾದ ಚೆನ್ನೈ ಕಾರಿಡಾರ್ ಗುತ್ತಿಗೆದಾರರ ಡಿ ಬಿ ಎಲ್ ಅವರು ಏನು ಹೇಳ್ತಾರೆ ಅಂತಂದರೆ, ನಾವು ಅಮೃತ ಸರೋವರ ಯೋಜನೆಯಲ್ಲಿ ನೀವು ಅಭಿವೃದ್ಧಿಪಡಿಸ್ಕೊಳ್ಳಿ, ನಾವು ಯಾವುದೇ ಕಾರಣಕ್ಕೂ ಕೆರೆಗಳನ್ನು ಅಭಿವೃದ್ಧಿಪಡಿಸಲ್ಲ, ನಾವು ಸೂಟ್ ಕೇಸುಗಳ ಸಮೇತ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳನ್ನು ಕೊಂಡುಕೊಂಡು ಬಿಟ್ಟಿದ್ದೀವಿ ಅಂತೇಳಿ ಸಾರ್ವಜನಿಕವಾಗಿ ಡಿ ಬಿ ಎಲ್ ಗುತ್ತಿಗೆದಾರರಾದಂಥ ಸಾಂಬ ಶಿವಯ್ಯನವರು, ನಾಯ್ಡು ಅವರು ಮತ್ತು ಜಿ ಎಮ್ ಅವರ ಒಂದು ಎಮ್ ಡಿ ಅವರು ಮಾತಾಡ್ತಾ ಇದ್ರು. ಅವುಗಳ ನಿರ್ಲಕ್ಷ್ಯ ಯಾಕೆ, ಅವರ ವಿರುದ್ಧ ಕ್ರಮ ಕೈಗೊಳ್ಳಲು ನಿರ್ಲಕ್ಷ್ಯ ಯಾಕೆ? ನಾವು ಈಗಾಗಲೇ ಸಂಬಂಧಪಟ್ಟ ಕೆರೆಗಳಿಗೆ ಸಂಬಂಧಪಟ್ಟಂತೆ ಫೋಟೋ ಮತ್ತು ಡಿ ವಿ ಡಿಗಳ ಸಮೇತ ದೂರನ್ನು ಕೊಟ್ಟಿದ್ದೀವಿ. ಆ ದೂರಿನ ಪ್ರತಿಗಳನ್ನು ಸಂಬಂಧಪಟ್ಟ ಚೆನ್ನೈ ಕಾರಿಡಾರ್ಗೆ ಅವ್ರು ಮಾರಾಟ ಮಾಡಿಬಿಟ್ಟಿದ್ದಾರೆ. ಅವನು ಹೇಳ್ತಾನೆ, Chennai corridor D B L ಗುತ್ತಿಗೆದಾರನು, ನೀವು ಎಲ್ಲಿಗನ ಹೋಗಿ ಹೈಕೋರ್ಟ್ಗೆ ಹೋಗ್ತೀರಾ, ಸುಪ್ರೀಂ ಕೋರ್ಟ್ಗೆ ಹೋಗ್ತೀರಾ, ಹೋಗಿ ನಾವು ಫೈಟ್ ಮಾಡ್ತೀವಿ, ನಾವು ಯಾವುದೇ ಕಾರಣಕ್ಕೂ ಆ ಒಂದು ಹಾಳಾಗಿರೋ ಕೆರೆಗಳನ್ನು ಅಭಿವೃದ್ಧಿ ಮಾಡಲ್ಲ, ಅಧಿಕಾರಿಗಳಿಗೆ ನಾವು ಸೂಟ್ ಕೇಸುಗಳು ಕೊಟ್ಟಿದ್ದೀವಿ, ಒಂದು ಕೆರೆ ಅಭಿವೃದ್ಧಿ ಮಾಡಬೇಕಾದ್ರೆ ಎರಡು ಕೋಟಿ ಬೇಕು, ಇವಾಗ ಎಲ್ಲ ಕೆರೆಗಳನ್ನು ನಾವು ಅಭಿವೃದ್ಧಿ ಮಾಡಬೇಕಾದ್ರೆ ಐವತ್ತು ಕೋಟಿ ಬೇಕು, ನಾವು ಐವತ್ತು ಕೋಟಿ ಅದನ್ನ ಮೇಲೆ ಬಂಡವಾಳ ಹಾಕೋಕ್ಕಾಗಲ್ಲ, ನಮ್ಮ ಕಾಮಗಾರಿ ಮುಗಿದೋಗಿದೆ, ಎನ್ ಎಚ್ ಐ ಅವರಿಗೆ ನಾವು ಹ್ಯಾಂಡ್ ಓವರ್ ಮಾಡಿದ್ದೀವಿ ಅಂತಂದರೆ, ಇನ್ನು ಗಣಿ ಮತ್ತು ಭೂವಿಜ್ಞಾನಕ್ಕೆ ಪರೆ ಕರೆ ಮಾಡಿದ್ರೆ ಅವರು ಕರೆನೇ ಸ್ವೀಕರಿಸಲ್ಲ. ಅಲ್ಲಿಗೆ ಆ ಚೆನ್ನೈ ಕಾರಿಡಾರ್ ಗುತ್ತಿಗೆದಾರ ಡಿ ಬಿ ಎಲ್ ಗುತ್ತಿಗೆದಾರರು ಮಾಡುತ್ತಿರುವ ಆರೋಪ ಸತ್ಯ ಅಂತೇಳಿ ನಾವು ನಂಬಬೇಕಾಗ್ತದೆ. ಈ ಕೂಡಲೇ ರೈತ ಸಂಘದಿಂದ ಸಂಬಂಧಪಟ್ಟ ಇಲಾಖೆ, ಗಣಿ ಮತ್ತು ಭೂವಿಜ್ಞಾನ ಇಲಾಖೆ, ಸಣ್ಣ ನೀರಾವರಿ ಇಲಾಖೆಗಳಿಗೆ ನಾವು ಎಚ್ಚರಿಕೆ ನೀಡ್ತಾ ಇದ್ದೀವಿ. ಈ ಒಂದು ಚೆನ್ನೈ ಕಾರಿಡಾರ್ ಗುತ್ತಿಗೆದಾರರ ನಿರ್ಲಕ್ಷ್ಯದಿಂದ ನಷ್ಟವಾಗಿರುವಂಥ ಕೆರೆಗಳ, ಹಾಳಾಗಿರುವ ಕೆರೆಗಳನ್ನು ಒಂದು ವಾರದ ಒಳಗೆ ಸರಿಪಡಿಸಿ ಆ ಒಂದು ಸರಿಪಡಿ ಸರಿಪಡಿಸಬೇಕು ಮತ್ತು ಜಿಲ್ಲೆಯ ಕೆರೆಗಳನ್ನು ಉಳಿಸಬೇಕು. ಇಲ್ಲವಾದರೆ ಸಂಬಂಧಪಟ್ಟ ಇಲಾಖೆಗಳ ಮೇಲೆ ಅಹೋರಾತ್ರಿ ಧರಣಿಯನ್ನು ಸಂಬಂಧಪಟ್ಟ ಕೆರೆಗಳಲ್ಲಿ ಮಾಡುವ ಜೊತೆಗೆ ಚೆನ್ನೈ ಕಾರಿಡಾರ್ ರಸ್ತೆ ಅಭಿವೃದ್ಧಿಯ ಒಂದು ಲೋಕಾರ್ಪಣೆ ಮಾಡಲು ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ ಅಂತೇಳಿ ಸಂಬಂಧಪಟ್ಟ ಇಲಾಖೆಗಳನ್ನು ಎಚ್ಚರಿಕೆ ನೀಡ್ತಾರೆ.